ಇದ್ರ ಜೊತೆ ಮಳೆ ಕೊಯ್ಲು ಮಾಡಬೇಕಲ್ವ
ಸರ್? ಈಗ ಮಳೆ ಕುಯ್ಲು ಬಗ್ಗೆ ನಾನು ನಿಮಗೆ ಪ್ರತ್ಯೇಕವಾಗಿ ಹೇಳಬೇಕು ಅಂತಂದರೆ ಸರ್, ಈಗ ಅದು ಮಣ್ಣಿನ ಗುಣದ ಮೇಲೆ ಹೋಗ್ತದೆ ಸರ್. ಒಂದೊಂದು ಮಣ್ಣು ಒಂದೊಂದು ರೀತಿ.
ಅಲ್ಲ, ಮಳೆ ನೀರು ಬೀಳೋದನ್ನು ಅಟ್ಲೀಸ್ಟ್ ಚಿಕ್ಕ ಚಿಕ್ಕ ಹೊಂಡಗಳು ಮಾಡಿ.
ಖಂಡಿತ ಖಂಡಿತ ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಒಂದೊಂದು ನೋಡಿ, ಅಗ್ರಿಕಲ್ಚರ್ಲಿ ಎಲ್ಲ ಕಡೆಗೂ ಎಲ್ಲ ಒಂದೇ ಫಾರ್ಮುಲಾ ಇಲ್ಲ ಸರ್. ನೋಡಿ, ಈ ಮಣ್ಣು ಇದು ಸಾಯಲ್ಲು ಏನಪ್ಪ ಅಂತಂದರೆ ಇದು ಮರಳು ಮಿಶ್ರಿತ ಕೆಂಪು ಮಣ್ಣು. ಇದು ಏನು ಹೇಳಿ, ಮರಳು ಮಿಶ್ರಿತ ಕೆಂಪು ಮಣ್ಣು ಸರ್. ಅಮ್ಮಮ್ಮ ಅಂತಂದರೆ ನೋಡಿ ಸರ್, ಇಲ್ಲಿ ನಮ್ಮಲ್ಲಿ ಮ್ಯಾಕ್ಸಿಮಮ್ಮು ಅಂತಂದರೆ 650ರಿಂದ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ 650ರಿಂದ 700 mm ಮಳೆ ಇದೆ. ಹೇಳ್ದಲ್ಲ ಸರ್. ಈಗ ನನಗೆ ಇಲ್ಲಿ ಮಲ್ಚಿಂಗ್ ಇದೆ, ಹುಲ್ಲು ಬೆಳೆದಿದೆ, ಎಲ್ಲ ಇದೆ. ಕಂಟಿನ್ಯೂಸ್ ಆಗಿ 4 ದಿನ ಮಳೆ ಬಂದ್ರೂ ಸರ್ ಒಂದೇ ಒಂದು ಡ್ರಾಪು ನೀರು ಆಚೆಗೆ ಹೋಗಲ್ಲ. ಯಾಕೆಂದರೆ ಮಲ್ಚಿಂಗ್ ಇದೆ, ಆ ಹುಲ್ಲುಗಳು ಬೆಳೆದಿದೆ, ಎಲ್ಲ ಸಂಪೂರ್ಣ ಏನಾಗ್ತದೆ. ಇದೇ ನಮಗೆ ಮಳೆ ನೀರು ಕುಯ್ಲು. ಮಳೆ ನೀರು ಕುಯ್ಲು ಏನಾಗ್ಬಿಟ್ಟಿದೆಯಪ್ಪ ಅಂತಂದರೆ ಒಂದು ಹೊಂಡ ತೆಗೆದ್ಬಿಟ್ಟು ಎಲ್ಲ ತಿರುಗಿಸ್ಬಿಡೋದು ಅಂತ ತಿಳ್ಕೊಂಡೆ. ನೋಡಿ ಸರ್, ಪ್ರತಿ ಒಂದು ಸೆಂಟಿಮೀಟ್ರು ಭೂಮಿಗಳಲ್ಲೂ ಸಾಯಲ್ ಆರ್ಗ್ಯಾನಿಕ್ ಕಾರ್ಬನ್ ಇತ್ತು ಅಂತ ಅಂದರೆ SOC soil organic carbon ಏನು ಸಾವಯವ ಇಂಗಾಲ ಇತ್ತು ಅಂತ ಅಂದರೆ ಸರ್, ನೀವು ಬಿದ್ದ ನೀರು ಅಲ್ಲೇ ಅರೆಸ್ಟ್ ಆಗೋಯ್ತದೆ. ನೀವು ಅದನ್ನು ತಗೊಂಡೋಗಿ ಒಂದು ಚಾನಲ್ ಮಾಡ್ಕೊಂಡು ಹೋಗಿ ಗುಂಡಿಗೆ ತುಂಬೆ ಅಂಥದ್ದಲ್ಲ. ಕೆಲವು ಭೂಮಿ ಏನಾಗ್ತದೆ, ಈ ಸಾಯಿಲ್ ಕಂಡು ಈಗ ಕ್ಲೇ ಜಾಸ್ತಿ ಇರ್ತದೆ ಅಂದರೆ ಈ ನಮ್ಮ ಎಂಥದಪ್ಪ ಈ ಕಪ್ಪು ಮಣ್ಣು ಇರ್ತದಲ್ಲ ಸರ್, ಕಪ್ಪು ಮಣ್ಣಲ್ಲಿ ಏನಾಗ್ತದೆ, ಅಲ್ಲಿ ಬೇರೆ ರೀತಿ ನಾವು ಟ್ರಂಚಸ್ಗಳು ಮಾಡಬೇಕಾಗಿದೆ. ಇನ್ನೊಂದು ಏನಾಗ್ತದೆ, ರೆಡ್ ಸಾಯಲೇ ಇದೆ, ಒಂಥರ ಲ್ಯಾಟ್ರೈಟ್ ಸಾಯಲ್ ಥರ. ಅದು ಏನಂತಂದರೆ ನೀರು ಕುಡಿಯೋದು ಹಿಂಗೋದು ಭಾಳ ನಿಧಾನ. ಅದರಲ್ಲಿ ಏನಪ್ಪ ಅಂತಂದರೆ ನಮ್ಮ ಈ ಸ್ಯಾಂಡ್ ಕಂಟೆಂಟ್ ಇರೋಲ್ಲ, ತುಂಬ ನಿಧಾನ ಅದು ಕುಡಿಯೋಂಥದ್ದು. ಅವು ಏನು ಮಾಡಬೇಕು, ಒಂದು 100-100 ಅಡಿಗೆ ಏನು ಮಾಡಬೇಕು, ಯಾವುದೋ ಒಂದು 2x3ನೋ ಈ ಥರ. ಅಂದರೆ ನೀವು ಟ್ರೆಂಚ್ಗಳು ಮಾಡಬೇಕು ಅಂತಂದರೆ ಸರ್, ನಮ್ಮ ತೋಟದ ಸುತ್ತ ಟ್ರೆಂಚ್ಗಳು ಮಾಡಬೇಕು ಅಂತಂದರೆ ಒಂದು 10 ಅಡಿ ಸರ್, ಒಂದು 10 ಅಡಿ ಉದ್ದ. ನಮ್ಮ JCB ತೆಗೀತದಲ್ಲ 1.5 ಅಡಿ, ಅದು ಚಿಕ್ಕ ಬಾಂಡ್ಲಿ ದೊಡ್ಡ ಬಾಂಡ್ಲಿ, ಚಿಕ್ಕ ಬಾಂಡ್ಲಿ ತೆಗಿಸ್ಕೊಂಡ್ರೆ ಸಾಕು, ಅದು ದೊಡ್ಡದಾಗ್ತಾ ಹೋಗ್ತದೆ. 1.5 ಅಡಿ ಅಗಲ, ಒಂದು 2ರಿಂದ 3 ಅಡಿ ಆಳ, 10 ಅಡಿ. 10 ಅಡಿ ಆದಮೇಲೆ ನಾವು ಏನು ಮಾಡಬೇಕು ಅಂತಂದರೆ ಸರ್, ಗ್ಯಾಪ್ ಕೊಡಬೇಕು. ಏನು ಹೇಳಿ, ಒಂದು 2 ಅಡಿ 3 ಅಡಿ ಗ್ಯಾಪ್ ಕೊಡಬೇಕು. ಯಾಕಂತಂದರೆ ನೀರು ಎಲ್ಲಿ ಸ್ಲೋಪ್ ಇದೆ ಎಲ್ಲ ಕಡೆ ಆ ಸ್ಲೋಪ್ ಕಡೆ ಹರಿದೋಗ್ಬಿಡ್ತದೆ. ಪ್ರತಿ 10 ಅಡಿಗೂ 2 ಅಡಿ 3 ಅಡಿ ಗ್ಯಾಪ್ ಕೊಡ್ತಾ ಹೋಗ್ಬೇಕು. ಆಮೇಲೆ ನಾವು ಟ್ರೆಂಚಸ್ಗಳು ತೆಗಿಬೇಕು ಹೆಂಗಪ್ಪ ಅಂತಂತಂದರೆ ಇಳಿಜಾರಿಗೆ ಅಡ್ಡಲಾಗಿ ತೆಗಿಬೇಕು ಸರ್. ಈಗ ನೋಡಿ, ಈಗ ನಮ್ಮದು ಅದು ಸೌತು, ಇದು ನಾರ್ತು. ನಮಗೆ ಸೌತಿಂದ ನಾರ್ತ್ ಕಡೆಗೆ ನಮಗೆ ಸ್ಲೋಪ್ ಇದೆ. ಅಂದರೆ ನಾನೇನು ಮಾಡಬೇಕು, is to west ತೆಗಿಬೇಕು. ಇದು is to, ಇದು ವೆಸ್ಟು. ಅವಾಗ ಏನಾಗ್ತದೆ, ಇಳಿಜಾರಿಗೆ ಅಡ್ಲಾಗಿ ಅಂತಂದರೆ ಈ ಬಂದಿದ್ದ ನೀರು ಏನಾಗ್ತದೆ, ಅಲ್ಲಲ್ಲಲ್ಲಲ್ಲಿ ಅರೆಸ್ಟ್ ಆಗ್ತದೆ ಸರ್. ಒಂದು. ಇನ್ನೊಂದು ಏನಪ್ಪ ಅಂತಂದರೆ, ನಿಮ್ಮ ಹೇಳ್ದನಲ್ಲ, ಈ ರೀತಿ ನೀವು ಮಲ್ಚಿಂಗು ಅವು ಇವು ಇತ್ತು ಅಂತಂದರೆ ಯಾವ ಇದು ಬೇಕಾಗಿಲ್ಲ. ಒಂದೊಂದು ಮಣ್ಣಿಗೆ ಆ ಗುಣಧರ್ಮಗಳನ್ನು ನಾವು ನೋಡಿ ಅದಕ್ಕೆ ನಾವು ಮಾಡಬೇಕು. ಇದು ಎಲ್ಲ ಕಡೆಗೂ ಒಂದೇ ಥರ ಅಪ್ಲೈ ಮಾಡೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ಬೋರ್ವೆಲ್ ಇದೆಯಲ್ಲ ಸರ್, ಬೋರ್ವೆಲ್ ರೀಚಾರ್ಜು ನನ್ನ ಪ್ರಕಾರ ಎಷ್ಟರ ಮಟ್ಟಿಗೆ ಅದು ಸಫಲ ಆಗಿದೆ ಗೊತ್ತಿಲ್ಲ. ಯಾಕೆಂದರೆ ನಮ್ಮ ಗ್ರಾಮ ಪಂಚಾಯಿತಿಗಳಲ್ಲೂ ಅದಕ್ಕೆ ಅನುದಾನ ಇದೆ ಅಂತ ಹೇಳ್ತಾರೆ. ತಮಗೆ ಗೊತ್ತಿದೆಯಾ ಸರ್ ಅದು?
25,000 ಅನುದಾನ ಇದೆ.
ಹೌದಾ, ಅಷ್ಟೊಂದು ಇದೆಯಾ ಸರ್?
ಇದೆ, ಆದರೆ ಎಷ್ಟು ಇವಾಗ ಇದೆಯೋ ಇಲ್ಲೋ ಗೊತ್ತಿಲ್ಲ. ಒಂದು ಎರಡು ವರ್ಷದಿಂದ ಇತ್ತು.
ಹಾಂ ನೋಡಿ, ಗ್ರಾಮ ಪಂಚಾಯಿತಿಗಳಲ್ಲಿ ಅನುದಾನ ಇದೆ ಅಂತ ಹೇಳ್ತಾರೆ. ಆಮೇಲೆ ನೋಡಿ ಸರ್, ದೊಡ್ಡ ಮಾಡ್ತಲ್ಲ, ಈಗ ನಮ್ಮೂರಲ್ಲಿ ಮಾರಿ ಹಬ್ಬ ಮಾಡಿದ್ರು, ದಯಮಾಡಿ ಮಾರಿ ಹಬ್ಬ ಮಾಡಬೇಡಿ ಇನ್ನೊಂದು ಮಾಡಿ ಅಂತಲ್ಲ ಸರ್. ಒಂದು ಮಾರಿ ಹಬ್ಬ ಮಾಡ್ತೀವಿ ಅಂತಂದರೆ ಸರ್ 50,000 60,000 ಖರ್ಚು ಮಾಡಿ ಎರಡೆರಡು ಕುರಿ ಕಟ್ ಮಾಡ್ತಾರೆ, 5 ಕುರಿ ಕಟ್ ಮಾಡ್ತಾರೆ, 10 ಕುರಿ ಕಟ್ ಮಾಡ್ತಾರೆ. ಅವ್ರ ಖುಷಿ, ನಾನು ಬೇಡಿ ಮಾಡೋದು ಬೇಡಿ ಅಂತ ಹೇಳ್ತಾ ಇಲ್ಲ. ನೋಡಿ ಸರ್, ಒಂದು ಮಳೆ ನೀರು ಇದು ಬೋರ್ವೆಲ್ ಅಲ್ಲ ಸರ್, ನಿಮ್ಮಲ್ಲಿ ಯಾವುದೋ ಒಂದು ಬೆಟ್ಟದ ತೊರೆ ಇದೆ ಅಥವಾ ಯಾವುದೋ ಚಾನಲ್ ನೀರಿದೆ, ಹೆಚ್ಚುವರಿ ನೀರು ನಿಮ್ಮ ಎಲ್ಲೋ ಒಂದು ಹಳ್ಳದಲ್ಲಿ ಬರ್ತಾ ಇದೆ ಅಂತ ತಿಳ್ಕೊಳ್ಳಿ. ಏನು ಮಾಡಬೇಡಿ ಸರ್, ನೀವು ಹೇಳ್ನಲ್ಲ ಸರ್, ಬೋರ್ವೆಲ್ ಸುತ್ತ ಒಂದು 5 ಅಡಿ ಪಿಟ್ಟು, ಒಂದು 7 ಅಡಿ ಅಥವಾ 8 ಅಡಿ ಸಾಕು ಸರ್. 7 ಅಡಿ ಅಥವಾ 8 ಅಡಿ ಸಾಕು. ಅದೇನು ನೀವು ಒಂದು 7-8 ಸಾವಿರ ರೂಪಾಯಿ ಖರ್ಚಲ್ಲಿ ಮಾಡ್ಕೊಬೋದು. ಸುತ್ತ ಹೇಳ್ನಲ್ಲ ಸರ್, ಒಂದು 8 ಅಡಿ ಡೆಪ್ತು, ಒಂದು 5 ಅಡಿ ರಿಂಗು. ನಮ್ಮ ಈ ಪಿಟ್ಟು ಈ ರಿಂಗ್ಗಳು ಬರ್ತಾವಲ್ಲ ಸರ್, ಈ ರಿಂಗ್ಗಳು ಸಿಮೆಂಟ್ ರಿಂಗ್ಸು 3 ಅಡಿ ರಿಂಗು ಬರ್ತದೆ, 5 ಅಡಿ ರಿಂಗು ಬರ್ತದೆ. ನಿಮ್ಗೆ ಹೆಂಗೆ ಬೇಕೋ ಆ ರಿಂಗ್ಗಳನ್ನು ಆ ಕೇಸಿಂಗ್ ಪೈಪ್ಗಳಿಗೆಲ್ಲ ಹೋಲ್ ಮಾಡಬೇಕು ಸರ್. ಕೇಸಿಂಗ್ ಪೈಪ್ಗಳಿಗೆ ಹೋಲ್ ಮಾಡಿ, ಅದು ಇದು ನಮ್ಮ ಬಿಟ್ಟು ನಮ್ಮ ಡ್ರಿಲ್ ಬಿಟ್ಟು ತಗೊಂಬಂದು ಹೋಲ್ ಮಾಡಿ ಅದಕ್ಕೆ ಮೆಶ್ ಕಟ್ಟಿ ಆ ಸಿಮೆಂಟ್ ರಿಂಗ್ಗಳು ಹಾಕಿ ಅದಕ್ಕೆ ಜಲ್ಲಿ ಮತ್ತು ಅದೇ ಬೋರ್ಡ್ರಸ್ಸು, ಅದೇ ದಪ್ಪ ಜಲ್ಲಿ, ಆಮೇಲೆ ಸಣ್ಣ ಜಲ್ಲಿ, ಆಮೇಲೆ ಇದು ಹಾಕಿ ಸರ್. ಅಂತಂದರೆ ಬಿಫೋರ್ ಹೇಳ್ನಲ್ಲ ಸರ್, ಡಿಗ್ ಮಾಡ್ತಿರಲ್ಲ, ಡಿಗ್ ಮಾಡಾಗ ಏನಂತಂದರೆ ಕೇಸಿಂಗ ಅದೇ ಬಾಟಮಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಬಾಟಮ್ನಲ್ಲಿ ಒಂದು ಕ್ಲ್ಯಾಂಪ್ ಹಾಕ್ಬಿಟ್ಟು ಸರ್ ಸಿಮೆಂಟ್ ಬೆಡ್ಡಿಂಗ್ ಮಾಡ್ಬೇಕು. ಏನಂದರೆ ಆ ಕೇಸಿಂಗು ಕುಸಿಬಾರ್ದು, ಅದೊಂದು ಸ್ವಲ್ಪ ಪ್ರಿಕಾಷನ್ ತಗೊಬೇಕಷ್ಟೇ. ಲಾಸ್ಟಲ್ಲಿ ಏನು ಮಾಡ್ತೀರಿ, ಒಂದು ಸಣ್ಣದಾಗಿ ಒಂದು ಸಿಮೆಂಟ್ ಬೆಡ್ ಹಾಕಿ ಒಂದು ಕ್ಲ್ಯಾಂಪ್ ಹಾಕಿ ಅದ್ರ ಮೇಲೆ ಇಟ್ಟರೆ ಅದರಿಂದ ಕೆಳಗೆ ಕೇಸಿಂಗ್ ಕುಸಿಯಲ್ಲ. ಮಾಮೂಲು ಡ್ರಿಲ್ ಬಿಟ್ ಮಾಡೋದು, ಮೆಶ್ ಕಟ್ ಅಂಥದ್ದು, ಆ ಸಿಮೆಂಟ್ ರಿಂಗ್ಗಳು ಹಾಕಿ ಒಂದು 4 ಅಥವಾ 5 ರಿಂಗು ಸಿಮೆಂಟ್ ರಿಂಗ್ ಹಾಕ್ಬಿಟ್ಟು ಸರ್, ನಿಮ್ಮ ಎಕ್ಸಸ್ ವಾಟ್ರ್ ಏನಿದೆ, ಎಕ್ಸಸ್ ವಾಟ್ರನ್ನ ಏನಿದೆ ಸುತ್ತ ಅಲ್ಲಿ ಬೋರ್ವೆಲ್ ಸುತ್ತ ಏನಪ್ಪ ಅಂತಂದರೆ ನೀವು ಇದನ್ನು ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಬೇಕು. ಯಾಕೆಂತಂದರೆ ನಿಮ್ಮ ಆ ಪೈಪ್ಗಳನ್ನ ತೆಗಿಬೇಕಾದ್ರೆ ಜೀಪ್ ಬರ್ಬೋದು, ಅಥವಾ ನೀವು ಮೋಟ್ರ್ ಲಿಫ್ಟ್ ಮಾಡಬೇಕಾದಾಗ ನೀವು ಮ್ಯಾನ್ಯಲ್ ಆಗಿ ಮಾಡ್ಬೋದು ಅಥವಾ ಜೀಪಲ್ಲಿ ಮಾಡ್ಬೋದು. ಅದಕ್ಕೆ ತೊಂದರೆ ಆಗದೆ ಇರೋ ಹತ್ರ ಆ ರಿಂಗ್ ಹತ್ರ ಹೇಳ್ದನಲ್ಲ ಸರ್, ನೀರನ್ನ ಅಲ್ಲಿ ಎಲ್ಲ ಒಂದು ಗುಳಿಲಿ ನೀರು ನಿಂತ್ಕೊಂಡು ಆ ರಿಂಗಿಗೆ ಬಿಟ್ಬಿಟ್ರೆ ನೀವು ಎಷ್ಟು ನೀರಿದ್ರೂ ಸರ್ ನಿಮ್ಗೆ ಎಕ್ಸಸ್ ನೀರು ಬರಬೇಕು. ಬರೀ ಎಲ್ಲ ಕಡೆ ಮಳೆ ನೀರೆಲ್ಲ ಅಷ್ಟೊಂದು ಎಕ್ಸಸ್ ವಾಟ್ರು ಬರೋಲ್ಲ. ಕೆಲವ್ರಿಗೆ ಚಾನಲ್ ನೀರು ಇರ್ತದೆ, ಎಲ್ಲೋ ಹಳ್ಳದಲ್ಲಿ ಹರಿದು ಬರ್ತದೆ. ಆ ರೀತಿ ಎಕ್ಸಸ್ ವಾಟ್ರ್ ಇದ್ದವರು ಬೋರ್ವೆಲ್ಗಳಿಗೆ ಆ ರೀತಿ ತಿರುಗಿಸ್ಬಿಟ್ರೆ ಭಾಳ ಇದೇನು ದೊಡ್ಡ ಟೆಕ್ನಿಕಲ್ ನಾಲೆಡ್ಜ್ ಏನು ಬೇಕಾಗಿಲ್ಲ ಸರ್. ರೈತರಿಗೆ ಅದನ್ನು ಒಂದು ಚಿತ್ರದ ಮೂಲಕ ತೋರಿಸ್ಬಿಟ್ರೆ ಸರ್ ಅದನ್ನು ಮಾಡ್ಕೋತಾರೆ. ಇವತ್ತೆಲ್ಲ ಹೇಳ್ದನಲ್ಲ ಸರ್, ಬರೀ ಕೃಷಿಕರು ಒಬ್ಬರೇ ಅಲ್ಲ ಸರ್, ಪ್ರತಿಯೊಂದು ಒಬ್ರಿಗೂ ಈ ಒಂದು ಸಾಮಾಜಿಕವಾದ ಜವಾಬ್ದಾರಿಗಳನ್ನು ಇವತ್ತು ಎಲ್ಲ ಹೊರಲೇಬೇಕಾಗಿದೆ. ಇವತ್ತು ಇಷ್ಟು ಸಣ್ಣದಾಗಿ ಬೋರ್ವೆಲ್ ರೀಚಾರ್ಜ್ ಮಾಡಿದ್ರೆ, ಯಾಕೆಂತಂದರೆ ಇವತ್ತು ಏನಾಗಿದೆ ಎಂಥದಪ್ಪ, rain water harvesting ಹೆಸರಿನಲ್ಲಿ ದೊಡ್ಡ ದೊಡ್ಡ ಕನ್ಸಲ್ಟೆಂಟ್ಸ್ಗಳು ಉಟ್ಕೊಂಡಿದ್ದಾರೆ. ಅವ್ರ ಹತ್ರ ಹೋಯ್ತು ಅಂತಂದರೆ ಸರ್ ಲಕ್ಷಾಂತರ ರೂಪಾಯಿ. ಪಾಪ ನಾನು ಅವ್ರನ್ನ ಬ್ಲೇಮ್ ಮಾಡ್ತಾ ಇಲ್ಲ, ಯಾಕೆಂತಂದರೆ ಅವ್ರಿಗೆ ಅಷ್ಟು ನಾಲೆಡ್ಜ್ ಇರ್ತದೆ. ಯಾಕಂದ್ರೆ ಅವರ ಟೈಮು ಮತ್ತು ಅವರ ಒಂದು ನಾಲೆಡ್ಜ್ಗಳನ್ನು ಶೇರ್ ಮಾಡೋಕ್ಕೆ, ಯಾಕೆಂತಂದರೆ ಅವ್ರಿಗೂ ಇವತ್ತು ಜೀವನ ಮಾಡಬೇಕಾಗಿದೆ. ಅವ್ರ ಫೀಸ್ ಚಾರ್ಜ್ ಮಾಡೋದ್ರ ಬಗ್ಗೆ ನನಗೆ ಯಾವುದೇ ಥರ ಅಭ್ಯಂತರ ಇಲ್ಲ. ಆದರೆ ರೈತರು ಹೇಳ್ದನಲ್ಲ ಸರ್, ಸಾಕಷ್ಟು ಜನ ರೈತರುಗಳು ತಮ್ಮ ಭೂಮಿಗಳನ್ನು ಅಳವಡಿಸ್ಕೊಂಡಿದ್ದಾರೆ. ಅಲ್ಲಿ ಹೋಗಿ ಅವರು ಒಂದು 2 ನಿಮಿಷ ಹೋಗಿ ಮಾತಾಡ್ಕೊಂಬಂದ್ರೂ ತಮ್ಮ ಭೂಮಿಗಳಲ್ಲಿ ಯಾವ ದೊಡ್ಡ ಒಂದು ತಾಂತ್ರಿಕ ಸಲಹೆ ಇಲ್ಲದೆ, ಯಾವ ದೊಡ್ಡ ದುಡ್ಡನ್ನು ಹೊರೆ ಇಲ್ಲದೆ ಅವನು ಇವತ್ತು ಅಳವಡಿಸ್ಕೊಬೋದು. ಆಮೇಲೆ ಅಳವಡಿಸ್ಕೊಳ್ಳೋದು ತುಂಬ ಅವಶ್ಯಕತೆಯೂ ಇದೆ ಸರ್.
ಓಕೆ, ಸೊ ಎಲ್ಲ ಮಾಹಿತಿಗೆ ಧನ್ಯವಾದಗಳು. Thank you sir.
Thank you, thank you. ಈ ರೀತಿ ನೀವು ಕೆನಾಪಿನ ಮ್ಯಾನೇಜು ಮಾಡೋದ್ರಿಂದನೂ ಎಕ್ಸ್ಪೋಸ್ ಆಗಲ್ಲ ಸರ್, ಸನ್ಲೈಟ್ಗೆ ಎಕ್ಸ್ಪೋಸ್ ಆಗಲ್ಲ. ಒಂದೇನಪ್ಪ ಅಂತಂದರೆ ಒಂದು ಸ್ಟ್ರಾ ಮಲ್ಚಿಂಗು ಮತ್ತು ಗ್ರೀನ್ ಮಲ್ಚಿಂಗು. ನೀವು ಗ್ರೀನ್ ಮಲ್ಚಿಂಗಿಗೆ ಕೆಲವರು ಎಲ್ಲರ ಕೈಲೂ ಆಗಲ್ಲ, ಅದು ನೀರಿನ ಸವಾಲು ಇದೆಯಲ್ಲ ಸರ್, ಬೇಸಿಗೆಯಲ್ಲಿ ನೀರೇ ಸವಾಲು ತಾನೆ. ಆ ಥರ ಅವರವರ ಪರಿಸ್ಥಿತಿಗೆ ಲಭ್ಯತೆಗೆ ಏನೇನು ಅನುಕೂಲ ಇದೆ ಆ ಥರ ಮಾಡ್ಕೊಬೇಕು ಸರ್ ಅವರು.
ಮಾಡುವ ಎಲ್ರಿಗೂ ಒಂದೇ ಇದಾಗಲ್ಲ.
ಹೌದೌದು.